ಜಿಲ್ಲೆ ಲೋಕಸಭಾ ಅಭ್ಯರ್ಥಿ ಪರವಾಗಿ ಮತಬೇಟೆ ಮಾಜಿ ಸ್ಪೀಕರ್ ಕೆಆರ್ ರಮೇಶ್ ಕುಮಾರ್ ಸ್ವಗ್ರಾಮದಲ್ಲಿ ದಿನಾಂಕ ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಭೆ ಕರೆದಿದ್ದು ಸುಮಾರು ತಾಲೂಕು ಮೂಲೆ ಮೂಲೆಗಳಿಂದ ಸಾವಿರಾರು ಕಾರ್ಯಕರ್ತರು ನಾಯಕರುಗಳು ಅಭ್ಯರ್ಥಿಯಾಗಿರುವ ಶ್ರೀಯುತ ಗೌತಮ್ ಭಾಗಿಯಾಗಿದ್ದರು ಅಭ್ಯರ್ಥಿ ಗೌತಮ್ ರವರು ಮಾತನಾಡಿ ಈ ತಾಲೂಕು ನನಗೆ ಚಿರಪರಿಚಿತವಾಗಿದ್ದು ಈ ಕ್ಷೇತ್ರದಲ್ಲಿ ನನಗೆ ಲೋಕಸಭಾ ಸದಸ್ಯರಾಗಿ ಚುನಾವಣಾ ಅಭ್ಯರ್ಥಿಯಾಗಿ ನನಗೆ ಟಿಕೆಟ್ ನೀಡಿದ ರಾಷ್ಟೀಯ ರಾಜ್ಯದ ಹಾಗೂ ಜಿಲ್ಲೆಯ ಎಲ್ಲಾ ನಾಯಕರಿಗೆ ನನ್ನ ಕೃತಜ್ಞತೆಗಳು ನಾನು ಕೋಲಾರ ಜಿಲ್ಲೆಯ ಮತಬಾಂಧವರಿಗೆ ಸೇವೆ ಸಲ್ಲಿಸಲು ನನಗೆ ಈ ಸದಾವಕಾಶ ಅವಕಾಶ ನಿಮ್ಮಿಂದ ಕೂಡಿ ಬಂದಿದೆ ಇವಕ್ಕೆಲ್ಲ ತಂದೆಯಂತೆ ಇರುವ ಮಾನ್ಯ ಶ್ರೀ ಕೆಆರ್ ರಮೇಶ್ ಕುಮಾರ್ ಮಾಜಿ ಸ್ಪೀಕರ್ ಕೆ ಎಚ್ ಮುನಿಯಪ್ಪ ನಾಗರಿಕ ಆಹಾರ ಸಚಿವರು ಕರ್ನಾಟಕ ಸರ್ಕಾರ ಕೆಆರ್ ರಮೇಶ್ ಕುಮಾರ್ ಮಾಜಿ ಸ್ಪೀಕರ್ ಮಾತನಾಡಿ ಈ ತಾಲೂಕು ಕ್ಷೇತ್ರಕ್ಕೆ ಸುಮಾರು ನಲವತ್ತಕ್ಕೂ ಹೆಚ್ಚು ವರ್ಷಗಳು ಉತ್ತಮ ರೀತಿಯಲ್ಲಿ ಅನೇಕ ಅಭಿವೃದ್ದಿ ಕೆಲಸಗಳನ್ನು ಮಾಡಿದ್ದು ಕೆಲವರು ನನ್ನ ಜೊತೆಯಲ್ಲಿದ್ದು ಬೆನ್ನುಚೂರಿ ಕೆಲಸ ಮಾಡುವ ಮೂಲಕ ಸೋಲುಂಟಾಯಿತು ಆದರೆ ನನಗೆ ಎಂಬತ್ತೈದು ಸಾವಿರ ಜನ ನನಗೆ ಮತ ನೀಡಿದ್ದಾರೆ ನನಗೆ ಮೋಸ ಮಾಡಿದ ಹಾಗೆ ಲೋಕಸಭಾ ಅಭ್ಯರ್ಥಿಗೆ ಮಾಡದೆ ಗೆಲ್ಲಿಸಬೇಕೆಂದು ಕಾಂಗ್ರೆಸ್ ಕಾರ್ಯಕರ್ತರಿಗೆ ತಮ್ಮ ಭಾವನಾತ್ಮಕ ಮಾತುಗಳಿಂದ ನೋವಿನಿಂದ ಹೇಳಿದ ಮಾತುಗಳು ಎಂಎಲ್ಸಿ ಅನಿಲ್ ಕುಮಾರ್ ಲೋಕಸಭಾಭ್ಯರ್ಥಿ ಗೌತಮ್ ಸಿಎಂ ಮುನಿಸ್ವಾಮಿ ತಾಲೂಕು ಕಾಂಗ್ರೆಸ್ ಅಧ್ಯಕ್ಷರು ಅಕ್ಬರ್ ಷರೀಫ್ ಜೆಡ್ಪಿ ಮಾಜಿ ಸದಸ್ಯರು ಮ್ಯಾಕಲಾ ನಾರಾಯಣಸ್ವಾಮಿ ಜೆಡ್ಪಿ ಮಾಜಿ ಸದಸ್ಯರು ಗೋವಿಂದಸ್ವಾಮಿ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರು ದಿಂಬಾಲ ಅಶೋಕ್ ಪುರಸಭೆ ಮಾಜಿ ಅಧ್ಯಕ್ಷರು ಬಿಎಂ ಪ್ರಕಾಶ್ ಪಿಎಲ್ಡಿ ಬ್ಯಾಂಕ್ ಉಪಾಧ್ಯಕ್ಷರು ಕೋಡಿಪಲ್ಲಿ ಸುಬ್ಬಾರೆಡ್ಡಿ ಕೆಕೆ ಮಂಜುನಾಥ್ ಟಿಪಿಎಸ್ ಮಾಜಿ ಸದಸ್ಯರು ಸಮಾಜ ಸೇವಕರು ನಾಗದೇನಹಳ್ಳಿ ಸೀತಾರಾಮರೆಡ್ಡಿ

నువ్వు చేసిన ఏంది చెప్పు నువ్వు కొత్తగా ప్రారంభించిన ఫ్యాక్టరీలు చెప్పారు ప్రారంభం చేసి కాదు రేట్ కంట్రోల్ చేయలేవు నువ్వు రైతుకు సహాయం మాదా మాదిగి వడ్డి కొత్త చోట్ల సహాయం లే సహాయం ఎవరికే కొట్టిన తీసుకోండి చెప్పు నువ్వు కట్టిన బ్రిడ్జ్ చెప్పు నువ్వు చేసిన ప్రాజెక్ట్ లేని చెప్పు నువ్వు కొత్తగా ప్రారంభించిన ఫ్యాక్టరీ లేని లెక్క చెప్పయ్యా నేను గారు హెచ్ఐఎన్ ఫ్యాక్టరీ ప్రారంభం చేసి దాని ఇచ్చేదానికి చేత కాదు నేను రేట్ కంట్రోల్ చేయలేవు నువ్వు రైతుకు సహాయం లే మాలా మాలిగి వడ్డీ కొంచెం సహాయం లే ಇನ್ನು ನೋವು ಸಹಾಯ ನೀಡುವುದಕ್ಕೆ ಅಪಾನಿಸ್ಕ ಕೋಟ್ಯಾಧೀಶ್ವರಕ ಚಪ್ಪು ನೀವು ಕಟ್ಟಿದ ಬ್ರಿಡ್ಜ್ ಲಿಂದ ಚಪ್ಪು ನೀವು ದೇಶದ ಪ್ರಾಜೆಕ್ಟ್ ಲಿಂದ ಚಪ್ಪು ನೀವು ಕೊಪ್ಪಯ್ಯ ಪ್ರಾರಂಭಿಸಿದ ಫ್ಯಾಕ್ಟ್ರಿ ಲಿಂದ ಲೆಕ್ಕ ಚಪ್ಪಯ್ಯ ನ್ಯಾಯಾಲಯ ಹೆಚ್ಚೆಯನ್ನು ಫ್ಯಾಕ್ಟ್ರಿ ಪ್ರಾರಂಭ ಫೋಟೋ ತಗೊಳ್ಳುವಂತ ಸಂಸ್ಕೃತಿ ರಾಜಕೀಯದಲ್ಲಿ ಬಹಳ ಇದೆ ಈಗಾಗಲೇ ಹೇಳಿದ್ರು ಜೆ ಕೆ ಕೃಷ್ಣಾರೆಡ್ಡಿ ಅವರು ಇಲ್ಲಿ ಬಂದು ಗೆದ್ದಿದ್ರು ಮುನ್ಸಾಮಿ ಯಾರು ನನ್ನಿಂದೆ ಕಾರ್ಪೊರೇಷನ್ ಟಿಕೆಟ್ ಕೊಡ್ಸು ಅಂತ ಕೇಳ್ತಾ ಇತ್ತು ಕೊಡ್ಸಕ್ ಆಗ್ಲಿಲ್ಲ ನಮ್ದು ನಾವಿದೆ ಆದ್ರೆ ಬಿಜೆಪಿ ಕೊಟ್ರು ಅಲ್ಲಿ ಬೆಂಗಳೂರಲ್ಲಿ ಕಾರ್ಪೊರೇಟರ್ ಹಾಕಿದ್ದು ಇಲ್ಲಿ ಬಂದಿ ಆಗಿದ್ದ ಕೃಷ್ಣ ಬೈರೇಗೌಡರು ಇಲ್ಲಿನವರು ನಾವು ಸ್ವೀಕರಿಸಿದಿವಿ ನಾವು ಎಂ ಎಲ್ ಎ ಮಾಡಿದಿವಿ ನಜೀರ್ ಅಹಮದ್ ಸಾಹೇಬ್ರು ನೈನ್ಟೀನ್ ಏಟಿ ನೈನ್ ಅಲ್ಲಿ ಬಿಲ್ಲಿ ಪಿಟಿಲ್ ಎಂ ಎಲ್ ಎರು

అంటే మీరు మళ్ళీ వాపస్ మాది దొడ్డికే పోవాలా మా దొడ్డికే పోవాలా కోర్టు పోయిన కారణం పోవాలా మళ్ళీ పుట్టుకోసే రావాలా మళ్ళీ శనివారం మీ చేతికి రావాలా మళ్ళీ కుదిలు మీ చేతికి రావాలా కోర్టు కోసుకోవాలా మీ బిడ్లు స్కూల్కి రాకూడదు మీరు ఇది వాళ్ళ ఆలోచన ఇప్పుడు మీ బిడ్లు డాక్టర్లు విద్యావంతులు ఆఫీసర్ అవునా సాయికరం అయితే మీరు యువతలకు వచ్చే పనిలే మాతో చూసే పని ఊర్లోకి వచ్చే పని లేదా దేవుడు మెరవడం మీ ఇంటి దగ్గర వచ్చే పనిలే మీరు నీళ్లు తాగే పని లే స్కూల్ పోయే పనులే మీ డ్యూటీ ఏమన్నా రథోత్సవం అయితే పదకొండు చూస్తూ మాదిగా ఎవరికి ఉపయోగిస్తా ఉంటే ముందు దేదానికి ఉపయోగిస్తా ఉంటే ఎవడన్నా బయలు తెచ్చిపోతే పీకి దానికి ఉపయోగిస్తా ఉంటే ಗಂಡು ಸತ್ತಿ ದೇಶ ದೇಶಕ್ಕೆ ಮಾಡಿ ದುಡ್ಡು ಬಾರಿ ನೀನೇ ಕಡು ನಾಳೆ ಕೊಡು ಆಗಮಿಸಿರುವ ಹಾಗೂ ನನ್ನನ್ನು ಆಹ್ವಾನಿಸಿರುವ ನನ್ನ ತಂದೆ ಸಮಾನರಾದ ವಿಧಾನ ಪರಿಷತ್ ಸದಸ್ಯರಾದ ಅನಿಲ್ ಕುಮಾರ್ ಅವರೇ ಸೋಮಣ್ಣ ಅವರೇ ಮುನಿಯಪ್ಪನವರೇ ಉಮಾದೇವಿ ಅವರೇ ಅನ್ವತ್ ಶರೀಫ್ ಅವರೇ ಗೋವಿಂದ್ ಸ್ವಾಮಿ ಅವರೇ ಸತೀಶ್ ಅವರೇ ಮಂಜು ಅವರೇ ಸಂಜಯ್ ರೆಡ್ಡಿ ಅವರೇ ನಾರಾಯಣರವ್ರೆ ಹಾಗೂ ಎಲ್ಲ ಕಾಂಗ್ರೆಸ್ ನಾಯಕರುಗಳೇ ಬಂದಿರುವ ಎಲ್ಲ ಶ್ರೀನಾಥಪುರ ತಾಲೂಕಿನ ಬಂಧುಗಳೇ ಈಗಾಗಲೇ ಪಕ್ಕದ ಕ್ಷೇತ್ರದ ಶಾಸಕರು ಸಚಿವರಾದಂತಹ ಸುಧಾಕರ್ ಸಾಹೇಬರು ಕೋಲಾರ ಕ್ಷೇತ್ರದ ಶಾಸಕರಾದಂತಹ ಮಂಜುನಾಥ್ ಮಂಜುನಾಥ್ರವರು ಶಾಸ್ತ್ರ ಅಂತ ನಂಜೇಗೌಡರು ಮತ್ತೆ ಬಂಗಾರಪೇಟೆ ಶಾಸಕರ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಕೆಜಿಎಫ್ ನ ಶಾಸಕರು ಕೂಡ ಇವತ್ತು ಅವರನ್ನ ಬರಮಾಡಿಕೊಂಡು ಈಗಾಗಲೇ ಅವರು ಕೂಡ ಪ್ರತಿ ಪಂಚಾಯತ್ ಚುನಾವಣಾ ಪ್ರಚಾರವನ್ನ ಕೂಡ ಪ್ರಾರಂಭ ಮಾಡಿದರೆ ಎಲ್ಲರೂ ಕೂಡ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಹದಿನೇಳು ಚುನಾವಣೆಗಳಲ್ಲಿ ಹದಿನೈದು ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದಿದೆ ಎರಡು ಸಂದರ್ಭದಲ್ಲಿ ನಾನೊಬ್ಬ ಇಂಜಿನಿಯರಿಂಗ್ ಪದವಿ ಶ್ರೀನಿವಾಸಪುರಕ್ಕೂ ನಮಗೂ ನಂಟು ಒಂದು ಇಪ್ಪತ್ತೈದು ವರ್ಷದಿಂದ ನಮ್ಮ ಸಿಸ್ಟರ್ ಹೆಸರು ಬೆಳೆ ಇಲ್ಲೇ ಜಿಂಕಲ್ವಾರ ಪಲ್ಲಿ ಕೊಟ್ಟಿರೋದು ಜಿ ಕೆ ನಾರಾಯಣಪ್ಪ ಗೊಲಪಲ್ಲಿ ಇಲ್ಲಿ ಕೊಟ್ಟರು ಅವಾಗಿಂದ ನಾನು ಇಲ್ಲಿ ಹೋಗ್ತಾ ಬರ್ತಾ ಇರೋದು ಅಂತ ಇದೆ ನಾನೇನು ಹೊಸಬ್ರಲ್ಲ ಕೋಲಾರಿಗೆ ಆಮೇಲೆ ಈ ಕೋಲಾರದವರು ಬೆಂಗಳೂರದವ್ರು ಅಂತ ನಿನ್ನೆ ಸ್ವಲ್ಪ ಬೇರೆ ಬೇರೆ ಮಾತಾಡಿದ್ರು ಅನೇಕ ವಿಚಾರ ಶ್ರೀನಿವಾಸ ಪ್ರಜಲ್ಗೂ ರಾಜಕೀಯ ಭಾಷಣ ಅವಸರ ಮೇರಂತ ತಿಳವು ಕೊಡಬೇಕು ಒಬ್ಬೊಕಾರಿ ಅಂತ ಇವರು ನಮಗೆ ಪಾಠ ಹೇಳ್ತಾ ಇದ್ದಾರೆ ಭೂತದ ಬಾಯಲ್ಲಿ ಭಗವದ್ಗೀತೆ ಅನ್ನೋ ರೀತಿಯಲ್ಲಿ ಇವರು ನಮಗೆ ಕಾಂಗ್ರೆಸ್ನವರು ಹೊರಗಡೆ ಇಂದ ತಂದ್ಬಿಟ್ಟಿದ್ದಾರೆ ಹೊರಗಡೆ ಇಂದ ತಂದ ಅಂದ್ರೆ ಇವರು ನಾಯಕರು ಹಾಸನದಲ್ಲಿ ಹುಟ್ಟಿ ರಾಮನಗರಕ್ಕೆ ಬಂದು ಅಲ್ಲಿಂದ ಚಿಕ್ಕಬಳ್ಳಾಪುರಕ್ಕೆ ಬಂದು ಇವರು ಮಂಡ್ಯಕ್ಕೆ ಹೋಗಿದಾರಲ್ಲ ಅದು ಇವ್ರಿಗೆ ಅನ್ವಯಿಸೋದಿಲ್ಲ ಇವ್ರಿಗೆ ಅನ್ವಯಿಸೋದಿಲ್ಲ